ಏನಾಗ್ತಾ ಇದೆ ನಿಮ್ಗೆ?
ಮೇಡಮರ.
ನೀವು ಹೊರಗಡೆ ಕೊಡಬೇಕು.
ಅದ ರೀ ಮೇಡಮರ, ಯಾಕೆ ತಲೆ ಸುತ್ತದ ಅಂತ ಅನ್ನಕತ್ತಾಳ. ನನಗೇನೋ ಈಕಿ ಎಲ್ಲೇ ಪ್ರೆಗ್ನೆಂಟ್ ಆಗ್ಯಾಳ ಅನ್ನೋದು ಒಂದು ಡೌಟ್ ಐತಿ. ಹಂಗೇನಾರ ಇತ್ತಂದ್ರೆ ನನ್ನ ಹತ್ರ ಹೇಳ್ರಿ. ಹಂಗೇನಾರ ಇತ್ತಂದ್ರೆ ಅಬರ್ಷನ್ ಮಾಡಿಬಿಡ್ರಿ, ಅದೆಷ್ಟು ರೊಕ್ಕ ಖರ್ಚಾದ್ರೂ ಪರವಾಗಿಲ್ಲ.
ನಾ ಚೆಕ್ ಮಾಡಿ ಹೇಳ್ತೀನಂತ, ಮೊದಲಿಗೆ ಹೊರಗಡೆ ಹೋಗ್ರಿ ನೀವು. ಅವ್ರು ನಿಮ್ಗೇನಾಗ್ಬೇಕು? ನಮ್ಮ ಹಸ್ಬೆಂಡ್. ನಿಮ್ಮ ಹಸ್ಬೆಂಡಾ? ನಿಮ್ಮ ಮಕ್ಕಳು ಎಷ್ಟು? ನನಗಿನ್ನೂ ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲ ಅಂತೀರಾ? ಮತ್ತು ನಿಮ್ಮ ಹಸ್ಬೆಂಡ್ ನೋಡಿದ್ರೆ ಪ್ರೆಗ್ನೆಂಟ್ ಆಗಿದ್ರೆ ಅಂದ್ರೆ ಆಬರ್ಷನ್ ಮಾಡ್ರಿ ಅಂತ ಅನ್ನಕತ್ತಾರ. ಮೇಡಮರ, ಮೊದ್ಲೇಕ ನೀವು ಚೆಕ್ ಮಾಡಿರಿ. ನಾನು ಹ್ಞೂ ನಿಮಗೆ ಒಂದೂವರೆ ತಿಂಗಳಾಯಿತು. ಕಂಗ್ರ್ಯಾಚುಲೇಷನ್, ನೀವು ತಾಯಿ ಆಗಕತ್ತೀರಿ. Thanks ರೀ ಮೇಡಮರ. ಆದ್ರೆ ಈ ವಿಷಯ ನನ್ನ ಮನೆಯವ್ರಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತು ಅವ್ರು ನೋಡಿದ್ರೆ ಅಲ್ಲ, ಪ್ರೆಗ್ನೆಂಟ್ ಇದ್ರೆ ನನ್ನ ಹತ್ರ ಹೇಳ್ರಿ, ನಾ ಅಬರ್ಷನ್ ಮಾಡಿಸ್ಬೇಕನ್ನಕತ್ತಾರ. ಮೇಡಮರ, ನನ್ನ ಗಂಡ ಸರಿ ಇಲ್ರಿ, ನಿಮ್ಮ ಕೈ ಮುಗಿತೀನಿ ರೀ, ಅವ್ರ ಹತ್ರ ಈ ವಿಷಯ ಹೇಳಕ್ಕೆ ಹೋಗ್ಬೇಡ್ರಿ, ನಾ ಪ್ರೆಗ್ನೆಂಟ್ ಅದೀನಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಅಲ್ಲಮ್ಮ, ನಾ ಹೆಂಗೆ ಸುಳ್ಳು ಹೇಳಕ್ಕಾಗತ್ತೆ ಹೇಳಿ ನೋಡುನು. ಡಾಕ್ಟರ್ ಅಂದ್ರೆ ಜೀವ ಉಳಿಸೋ ದೇವ್ರಿಂತ ನಿಮ್ಮ ಕೈ ಮುಗಿತೀನಿ ರೀ. ಈಗ ನೀವೇನಾದರೂ ನಾನು ಪ್ರೆಗ್ನೆಂಟ್ ಅದೀನಿ ಅಂತೇಳಿ ಗೊತ್ತಾತು ಅಂತೇಳಿ ಅವ್ರಿಗೆ ಗೊತ್ತಾತಂದ್ರೆ ಆಬರ್ಷನ್ ಮಾಡಿಸ್ಬಿಡ್ತಾರೆ ರೀ. ನೋಡ್ರಿ, ನಾ ಎಲ್ಲ ತಿಳಿಸಿ ಹೇಳ್ತೀನಿ. ಯಾಕಂದ್ರೆ ಡಾಕ್ಟ್ರಾಗಿ ನಾನು ಈ ವಿಷಯನ ನಿಮ್ಮ ಯಜಮಾನ್ರಿಗೆ ಹೇಳಲೇಬೇಕು. ನಾನೆಲ್ಲ ಅವ್ರಿಗೆ ತಿಳಿಸಿ ಹೇಳ್ತೇನಂತ. ಅವ್ರು ಯಾರು ಏನು ಹೇಳಿದ್ರು ಕೇಳಲ್ಲ. ಎಲ್ಲರೂ ಮಕ್ಕಳು ಬೇಕಂತಾರ, ನಿಮ್ಮ ಯಜಮಾನ್ರು ನೋಡಿದ್ರೆ ಇಷ್ಟು ವಯಸ್ಸಾಗ್ಯವು, ಹಾಂ, ಅವ್ರು ನೋಡಿದ್ರೆ ಹಿಂಗತಿ ಅಂತಾರ. ಯಾಕೆ, ಏನು ಪ್ರಾಬ್ಲಮ್ಮು? ಮೇಡಮರ, ನಮಗೆ ಸುಟ್ಟು ಸುಡ್ಲಾಡ್ದಷ್ಟು ಆಸ್ತಿ ಐತ್ರಿ. ಆದ್ರೆ ನಮ್ಮ ಯಜಮಾನ್ರಿಗೆ ಒಂದು ಹೊಲಸು ಗುಣ ಐತಿ. ನಾನು ಯಾವಾಗಲೂ ಅವ್ರ ಸೇವಾ ಮಾಡ್ತಾನೆ ಇರಬೇಕು. ಅದ ಅವ್ರದ್ದು. ಈಗ ನಾನು ಮಗು ಮಾಡ್ಕೊಂಡೆ ಅಂದ್ರೆ ಬರೀ ಅದ್ರ ಮ್ಯಾಗ ಹೋಗುತ್ತೆ ಕಾಳಜಿ ಇಕ್ಕಿದ್ದು ಅಂತ ಯಾವಾಗಲೂ ಅವ್ರ ಸೇವಾ ಮಾಡ್ಕೊತ ಇರ್ಬೇಕು ನಾನು ಅನ್ನೋ ಒಂದು ಮನಸ್ಥಿತಿಯಾಗ ಅದಾರ ರೀ ಮೇಡಮರ್ ಅವರು. ಅವ್ರಿಗೆ ಮಕ್ಕಳು ಅದು ಇಷ್ಟನೇ ಇಲ್ರಿ. ಅದಕ್ಕೆ ಕೈ ಮುಗಿತೀನಿ ರೀ ಮೇಡಮರ, ಅವ್ರ ಹತ್ರ ಹೇಳಬೇಡ್ರಿ. ನೀವು ಏನಾರು ಹೇಳಿದ್ರಿ ಅಂದ್ರೆ ನೀವು ಬುದ್ಧಿವಾದ ಹೇಳಿದನ್ನು ಕೇಳ್ತಾರೆ ರೀ. ಕೇಳಿ ಮತ್ತೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಮತ್ತೆ ಆಪರೇಷನ್ ಮಾಡಿಸ್ತಾರೆ ರೀ. ನಿಮ್ಮ ಕೈ ಮುಗಿತೀನಿ ರೀ, ಹೇಳಕ್ಕೆ ಹೋಗ್ಬೇಡ್ರಿ. ಸರಿ, ನನಗೆ ನಿಮ್ಮ ಕಷ್ಟ ಅರ್ಥ ಆಗುತ್ತೆ. ಆದ್ರೆ ನೀವು ಹುಷಾರಾಗಿರಿ. ಮಂತ್ಲಿ ಮಂತ್ಲಿ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗ್ರಿ. ಅಲ್ಲ, ಮುಂದಾದ್ರೂ ನಿಮ್ಮ ಯಜಮಾನ್ರಿಗೆ ಇದು ವಿಚಾರ ಗೊತ್ತಾಗಬೇಕಲ್ಲ, ಗೊತ್ತಾಗೇ ಆಗುತ್ತೆ. ಈಗ ಸದ್ಯಕ್ಕೆ ಹಂಗೇನಿಲ್ಲ ಅಂತ ಹೇಳ್ರಿ. ಮುಂದಿನ ವಿಚಾರ ಮುಂದ್ರಿ, ನಾ ಯೋಚನೆ ಮಾಡ್ತೀನಿ ರೀ ಏನು ಮಾಡ್ಬೇಕಂತೆ. ಕೈ ಮುಗಿತೀನಿ ರೀ ಮೇಡಮರ, ಅವ್ರ ಹತ್ರ ಈ ವಿಚಾರ ಹೇಳಬೇಡ್ರಿ. ಡಾಕ್ಟರ್ ಸುಳ್ಳು ಹೇಳಬಾರ್ದು ಅಂತಂತಾರ, ಏನು ಮಾಡೋದು? ಒಂದು ಜೀವದ ಪ್ರಾಣ ಉಳಿಸ್ಬೇಕಂದ್ರೆ ನಾನು ಸುಳ್ಳು ಹೇಳೇಬೇಕು. ಸರಿ ಆಯ್ತು, ನೀವು ಹೇಳ್ದಂಗೆ ಹೇಳ್ತೇನೆ ತಗೊಳ್ರಿ. ನೀವು ಒಳಗಡೆ ಬರ್ರಿ.
ಮೇಡಮರ, ನನ್ನ ಹೆಂಡತಿಗೆ ಏನಾಗಿತ್ತು ರೀ? ಮತ್ತು ಪ್ರೆಗ್ನೆಂಟ್ ಇದ್ದಿದ್ದು ಕರೆ ಏನ್ರಿ?
ಏ ಇಲ್ಲ ಇಲ್ಲ, ಅವ್ರ ತಾಯಿ ಆಗಕತ್ತಿಲ್ಲ, ಅದು ಪಿತ್ತಕ್ಕೆ ಹಂಗತೆ ಆಗೈತೆ ಅಷ್ಟೇ. ಒಂದಿಷ್ಟು ಗುಳಿಗೆ ಬರ್ದು ಕೊಟ್ಟೇನಿ, ಅವ್ನು ತಂದು ಕೊಡ್ರಿ. ಆ ತಾಯಿ ಏನು ಆಗಕತ್ತಿಲ್ಲ ಬಿಡ್ರಿ. ಹಂಗೆ ಮುಂದಿನ ತಿಂಗಳೂ ಒಂದು ಸತಿ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗ್ರಿ. ಅವ್ರಿಗೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತೆ. ಹಾಂ
ಹ್ಞೂ, ಸರಿ ಆಯ್ತು ತಗೋರಿ.
ಸದ್ಯ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರಾರು ಸಾಯಸಂತ. ಈಗ ಸದ್ಯಕ್ಕೆ ಈ ಒಂದು ಸಮಸ್ಯೆ ಬಗೆಹರಿತು. ಮುಂದೆ ನೋಡೋಣಂತೆ ಏನಾಗುತ್ತಂತೆ.
ಹುಡುಗರು ಏನು ಮನಿ ಹೊಲ್ಸಾಟ್ ಮಾಡ್ತಾವ ಇವ? ಹಾಂ, ದಿನಾ ಈ ಮನಿ ಒರ್ಸಬೇಕು ನೋಡು. ಚಂದ್ರಿ, ಇನ್ಯಾಕೆ ಮನಿ ಒರ್ಸ್ಬೇಕಲ್ಲ? ನೀನೇ ಒರ್ಸಿತ್ತಲ್ಲ, ಮತ್ತೆ ದಿನ ಒಂದು ಒರ್ಸೋದನ ಹೇಳತ್ತಾಗ ಹೋಗುವ. ಯಾಕೆ ಹುಡುಗರು ಗನ ಹೊಲ್ಸಾಟ್ ಮಾಡಿರ್ತಾವ ಮನಿನ. ಅದ್ನ ದಿನ ಒರ್ಸಿದ್ರೆ ಅದೇನು ಒಂದು ಹತ್ತು ನಿಮಿಷದ ಕೆಲಸ, ಒರೆಸ್ಬಿಡ್ತೀನಿ ತಡಿ. ಆಗ ನೀನ ಆ, ದಿನ ನಾ ಒಟ್ಟ ಒರ್ಸಂಗಿಲ್ವಾ? ಶುಕ್ರವಾರ ಸೋಮವಾರ ಆಟ ನೋಡು ಒರ್ಸೋದು. ದಿನ ಮನಿ ಪನಿ ಒರ್ಸೋದು ಇಟ್ಕೊಂಡಿಲ್ಲ ನಾನು, ಕಸ ಆಟ ಅಂದ್ಬಿಡ್ತಾನ ನೋಡು. ನನಗೊಂಥರ ಆಕೈತಿ. ನನಗೆ ದಿನ ಮನಿ ಒರ್ಸಿದ್ರೆ ಸಮಾಧಾನ ಆಗೋದು. ಈ ರೇಷನ್ ಬಂದತಂತ, ಹೋಗಿ ರೇಷನ್ ತೊಗೊಂಬರ್ತೀನಿ. ಹಾಂ, ಹ್ಞೂ ಆಯ್ತಾ. ಬರೀ ನನ್ನ ಮನಿ ದಗದ ಮಾಡೋ ಹೊತ್ತಿಗೆ ನಿಂದು ಓದೋದು ಹಂಗೆ ಕುಂತಿತ್ತು. ನನ್ನ ಮನಿ ದಗದ ಹಂಗೆ ಇರೋದ ಚಂದ್ರಿ, ಕುಂತ್ಕೊಂಡು ಓದು. ಈಗ ಅವ್ವ ನಿನ್ನ ಜವಾಬ್ದಾರಿನ ನನ್ನ ಮ್ಯಾಗ ಹಾಕ್ಯಾಳ. ನೀ ಚಂದಾಗ ಓದು, ಇದೊಂದು ವರ್ಷ ಪಾಸ್ ಮಾಡ್ಕೊ. ಮುಂದಿನ ವರ್ಷ ಹಾಂ ಎಲ್ಲಾರ ಗಂಡು ಹುಡುಕಿ ಲಗ್ನ ಮಾಡ್ಕೊಡ್ತೀನವ ಯವ್ವ. ಯವ್ವ, ಯಾಕ ನಾನು ಇನ್ನೂ ಸ್ವಲ್ಪ ಓದ್ತೀನವ, ನನಗೆ ಇಷ್ಟು ಲಘು ಲಗ್ನ ಆಗಕ್ಕೆ ಇಷ್ಟ ಇಲ್ಲ. ಈಗ ಅಪ್ಪ ಅವ್ವ ಅದಾರ ಚಂದ. ನಾಳೆ ಹಾಂ ಅಣ್ಣ ಯಾಕೆ ನೋಡಕ್ ಹೋಕಾರ? ಈಗ ಅವನ್ನ ದವಾಖಾನೆ ತೋರ್ಸವಲ್ರಿ, ಇನ್ನು ಮುಂದೆ ನೀನು ಲಗ್ನ ಮಾಡ್ತಾರನ ಹೇಳು. ಏನು ನನ್ನ ಹಣೆ ಬರನ ಚಂದ ಇಲ್ಲೇನ, ಸಣ್ಣಾಕೆ ಆಗಿ ಹುಟ್ಟಬಾರ್ದಿತ್ತವ ನಾನು. ಯಾಕ ನೀ ಲಘು ಬಾರವ, ಹೋದಾಕ ಎತ್ತಾಗ ಹೋಗ್ಬಿಡ್ತೀನಿ ನೀನು. ಹ್ಞೂ ಹಿಂಗೋಗಿ ಹ್ಯಾಂಗೆ ಬರ್ತೀನಿ ತಗೋ. ಈಕಿ ನಮ್ಮ ಅಕ್ಕ ಇರ್ಲಿಕ್ಕಂದ್ರ ಇವ ನಮ್ಮ ಮಾವ ಓಡೇ ಬರ್ತಾನೆ, ಎಲ್ಲಿರ್ತಾನ ಏನು? ಕಸಬರಿ ಊರ್ ಕಸಬರಿ ಒಂದ್ ನಮ್ಮನ್ನ ನಮ್ಮನ್ನ ಮಾಡ್ತತಿ. ಈಗ ನನಗೂ ನಿರ್ವ ಇಲ್ಲ, ಅದಕ್ಕೆ ಅದೀನಿ ಇಲ್ಲಿ.
ಚಂದ್ರಿ.
ಬಿಡು ಮಾವ ನನ್ನ ಕೈನ, ಏನು ಹಿಂದಿಂದ ಹಂಗೆ ಬಂದು ತೆಕ್ ಬಿಡ್ಕೊಂಡ್ರೆ ಬಿಡು.
ಹಂಗ್ಯಾಕೆ ಮಾಡ್ತಿಲ್ಲ ಚಂದ್ರಿ? ನಾ ನಿಮ್ಮ ಮಾವ ಅದೀನಿ, ಮೈ ಮೇಲೆ ಚೂಳು ಬಿಟ್ಟಂಗೆ ಮಾಡ್ತಿಲ್ಲ ನಾ ಮುಟ್ಟಿದ್ರ.
ಮಾವ ಹಿಂಗತಿ ಮಾಡ್ಬೇಡಂತೆ ಎಸಲ ಹೇಳಕತ್ತೀನಿ. ಇವತ್ತು ಅಕ್ಕ ಬರ್ಲಿ, ಅಕ್ಕನ ಮುಂದೆ ಹೇಳ್ತೀನಿ ಹಿಂಗೆ ಹಿಂಗೆ ಮಾಡ್ತೀನಿ ಅಂತೆ.
<laughs> ನಿಮ್ಮ ಅಕ್ಕನ ಮುಂದೆ ಹೇಳ್ತೀಯ? ಹೇಳು ನೋಡಿಲ್ಲ, ನಿಮ್ಮ ಅಕ್ಕನ ಮುಂದೆ ಹೇಳಿದೆ ಅಂದ್ರೆ ನಿಮ್ಮ ಅಕ್ಕನ ಬಿಟ್ಟು ಬಿಡ್ತೀನಿ. ಅವಾಗ ಏನು ಮಾಡ್ತಿ? ಎರಡು ಮಕ್ಳು ಅದಾವು, ನಿಮ್ಮ ಅಕ್ಕನ ಬಿಟ್ಟು ಬಿಡ್ತೀನಿ. ನಿಮ್ಮ ಅಕ್ಕಗೆ ಯಾರು ಗತಿ ಅದಾರ? ನಿಮ್ಮ ಅವು ಬೇರೆ ಆ ದವಾಖಾನ್ಯಾಗ ಅದಾಳ, ನಿಮ್ಮ ಅಣ್ಣಾರ ಕೈ ಬಿಟ್ಟಾನ. ಹ್ಞೂ, ಏನು ಮಾಡ್ತಿ? ನಿಮ್ಮ ಅಕ್ಕನ ಕೈ ಬಿಡ್ತೀನಿ ನೋಡಿ ನೀ ಹೇಳಿದೆ ಅಂದ್ರೆ ಹ್ಯಾಂಗೆ ಮಾಡ್ತಿ?
ನಿನ್ನ ವಯಸ್ಸಲ್ಲೇ ನನ್ನ ವಯಸ್ಸಲ್ಲೇ ಯಾಕೆ ಹಿಂಗತಿ ಮಾಡ್ತಿ? ಬಿಡು ಮಾವ ನನ್ನ.
ನಾನು ಕೂಡ ನೀ ಚಂದಾಗೆ ಇರು. ಆ ನೀ ನನ್ನ ಕೂಡ ಒಟ್ಟು ಚಂದಾಗೆ ಇರುವಲ್ಲ.
ಬಿಡು ಮಾವ ನನ್ನ ಕೈನ, ಕೈ ಬಿಡು.
ನಿಂದ್ರಿ ಚಂದ್ರಿ. ಅವನು ಅವನ ಇವತ್ತನ್ನು ತಪ್ಪಿಸ್ಕೊಂಡು ಹೋದ್ ನೋಡು. ಆ ಪಿತಕ್ಕೊಂಡು ಹೋದ್ಲ, ಎಲ್ಲಿ ಹೋಕ್ಕಿ ಬಾ. ಹ್ಞೂ, ನನ್ನ ಕೈಯ ಸಿಕ್ಕ ಸಿಗ್ತಿ. ಅಕ್ಕನ ಮುಂದೆ ಹೇಳ್ತಾ ಅಂತ ಅಕ್ಕನ ಮುಂದೆ. ನಿಮ್ಮ ಅಕ್ಕ ಏನು ಮಾಡ್ತಾ?
ಯವ್ವ ಹಗರ್ಕ ಕರ್ಕೊಂಡು ಹೋಲಿ ನಿಮಿ ಬಿದ್ದಿಗಿದ್ದೀನ ಮತ್ತ. ಅಲ್ಲ ಐತಿ ತನ್ನ ಗಾದಿ ಮ್ಯಾಗ ಯಾಕೆ ಮಕ್ಕೋಬಾರ್ದ ಯವ್ವ ನೀನು? ಇನ್ನು ಕಾಣ್ ಸುದ್ದಿಲ್ಲ ಏನಿಲ್ಲ, ಆಲೆ ಅಡ್ಡಾಡಕತ್ತಿ. ನಾಳೆ ಏನ್ ಕಿನಾರ ಆದ್ರೆ ಏನ್ ಮಾಡೋದ ಎತ್ತಿ? ಏ ಪ್ಯಾಸನ್ ಸೋ ಇನ್ನೊಂದು ಎಂಟು ದಿನ ಮಾತ್ರ ಐತಿ, ಬಾ ಬಾ. ಹ್ಮ್ ಈ ನನಗೇನು ಆಗಂಗಿಲ್ಲ, ನಾನು ಸುದ್ದ ಇರ್ತೇನೆ ಬಾ. ಒಂದ್ ಎರಡು ಮೂರು ದಿನ ಆಟ, ನೀ ನನ್ನ ಊರ್ಗೋಲ ಗಟ್ಟ. ಏನಮ್ಮವ ನಾ ಇನ್ನೂ ಹೊಲಕ್ಕೆ ಕಾಸಿಗೆ ಹರ್ಸಕ್ ಹೋಗ್ಬೇಕು ಬಾರ ಯವ್ವ. ಮನಿದಾಗ ಹಂಗ ಹೋದವ ನಿನ್ನ ಪ್ಯಾಸ ಸೋಕಕ್ಕೆ ಬೆಂಕಿ ಹಚ್ಚಲಿ. ಮಾಮ ಬಂದು ಬೈಯಾಕ ನಿಂದಿರ್ತಾನೆ ಎತ್ತಿ, ಇನ್ನೂ ಮುಗ್ದಿಲ್ಲ ನಿಂದು ದಗದ ಅಂತೇಳಿ.
ಆ ಸಂಘಕ್ಕೆ ನಾ ಎಲ್ಲ ಹೇಳ್ತೇನೆ ಅಂತ ಒಂದು ನಾಲ್ಕು ಆಳ್ ಹಚ್ತಾನಂತ. ಮೊದ್ಲೇಕ ನಾನು ಆರಾಮಾಗಿ ಆಗ್ಬೇಕು, ನಾನು ಚಂದ ತಗೊಂಡು ನಡಿಯಾಕ ಬರ್ಬೇಕು ನನಗೆ. ಅಂದಂಗ ನಿಮ್ಮ ಆಂಟಿ ಎಲ್ಲಿಗೆ? ಅವ್ರು ಮಾತಾಡ್ಸ್ಕೊಂಡ್ ಬರ್ತೀನಂತೆ, ಅವ್ರ ಮನೆಗೆ ಹೋಗ್ಯಾಳ. ಲೇ ಒಂದ್ ವಾರ ನಿಮ್ಮ ಅಂಟಿನ ಊರಿಗೆ ಕಳ್ಸಕ್ ಹೋಗ್ಬೇಡ. ಮತ್ತ ನಂದು ಇನ್ನೂ ಇದು ಪ್ಯಾಸನ್ ಶೋ ಐತಿ, ಮತ್ತ ನನ್ನ ನೀನು ಗಾ ನನ್ನ ನೋಡ್ಕೊಳೋದು ಮತ್ತೆ ಐತಿ, ಮತ್ತೆ ಮನ್ಯಾಗ ಮಾಡೋರು ಮಟ್ಟೋರು ಹಾ ಯಾರು ನಿಮ್ಮ ಚಿಗವ್ನ ಇಟ್ಕೊಂಡ ಬಿಡು ಮನ್ಯಾಗ. ಅಯ್ಯ ಬೇಸಿದಿ ತಗೋ ನೀನು. ಪಾಪ ಆಕಿ ಮ ಗಂಡ ಮನೆ ಬಾಳೆ ಬಿಟ್ಟು ನೀನ್ ನೋಡಕಂತ ಬಂದಾಳ, ಇಲ್ಲೇ ಒಂದ್ ವಾರ ಇಟ್ಕೊಂತ ಹೇಳ್ತಿ, ಆಕಿಗೂ ಬಾಳೆ ಬದುಕಿಲ್ಲನು. ಏ ಅವ್ರದ್ದೇನು ನಿಲ್ತತ್ ಬಿಡು, ಹಂಗ ಅವಕಿನ್ ಕಡಿಮೆ ಐತಿ ನಡಿ ಹೇಳು. ಅಲ್ಲಣ್ಣ ಈಗ ನಂದು ಪ್ಯಾಷನ್ ಶೋ ಮುಖ್ಯ ಗೊತ್ತನ?
ಅನಿಮಿ ನಿನಗೇನಾರು ಬುದ್ಧಿ ಗಿದ್ದಿ ಐತೆನ? ಅಲ್ಲಲ್ಲಿ ಅವನ ಪರಿಸ್ಥಿತಿ ಹೆಂಗತಿ ಐತಿ, ಆ ಆಕಿನ ಆ ಅಡ್ಡಾಡ್ಸಕತ್ತಿಲ್ಲ ನೀನು.
ನನಗ ನಾ ಏನ್ ಮಾಡ್ಲಿ ಮಾವ? ಆಕಿ ಒಂದ ವಾರದಾಗ ಪ್ಯಾಷನ್ ಶೋಕ ಎದ್ದು ತಯಾರಾಗಿ ನಿಂದಿರ್ಬೇಕಂತ. ಅದಕ್ಕಾಗ ನನ್ನ ದಗದ ಬಿಡಿಸಿ ನೋಡಿಲ್ಲ, ಮನ್ಯಾಗ ಒಂದು ಮಟ್ಟಿ ದಗದದು ಬಿಡಿಸಿ ಕುದುರ್ಸಾಡಿ ಇಲ್ಲಿ ಗಾ ನಾನು ಕುದುರ್ಸಾಡ್ತೀನಿ ನೋಡಿಯವ ಗಾ ಅಡ್ಡಾಡಕತ್ತಿ ನಾನು.
ಬೇ ಯವ್ವ, ಇದೆಲ್ಲ ಎದಕ್ ಬೇಕು ಬೇ? ಅಲ್ಲ ಮೊನ್ನೆ ಕಾಲ್ ಮುರ್ಕೊಂಡಿ ಮತ್ತೆ ಏನ್ ಕಿನ್ನಾರ ಆದ್ರೆ ಏನು ಮಾಡ್ತಿ? ಯಾ ಪೇಷಂಟ್ ಶೋ ತಗೊಂಡು ಏನು ಮಾಡ್ತಿ ಬೇ? ಇಷ್ಟು ವಯಸ್ಸಾಗಿಂದ ಎದಕ್ ಬೇಕಿದು?
ಏಯ್ ನಿನಗೇನು ಗೊತ್ತೈತಿ, ಎಂಟು ವರ್ಷ ನಾನು ಬಾಳೆ ಬದುಕು ಮಾಡಿ ಎಲ್ಲ ನಿಮ್ಮ ಮನೆಗೆ ಈಡು ಮಾಡಿಟ್ಟಿನಿ. ಹಾ ಈಗೇನ ನಾನು ಆಸೆ ಪಟ್ಟಂಗೆ ಇರ್ಬೇಕಂದ್ರ ಅದಕ್ಕೂ ಬಿಡವಲ್ರಲ್ಲ. ಹಾ ರೂಪಾಯಿಗೆ ರೂಪಾಯಿಗೆ ಸೇರಿ ಇಟ್ಟು ಇಮಾರ್ತಿ ಮಾಡಿಟ್ಟಿನಿ. ಈಗ ನಾನು ಒಂದಿಟ್ಟು ನಾನು ಸುಖ ಸಂತೋಷ ನೋಡ್ಕೋಬಾರ್ದಲ್ಲ, ನಿನಗೂ ಹೊಟ್ಟೆ ಕಿಚ್ಚು ಬಿತ್ತಲ್ಲಪ್ಪ.
ಹೋಗೋ ಮಂಜಾಳ ಹೋಗ, ಎಲ್ಲದಕ್ಕೂ ಅಪಾರ್ಥ ಮಾಡ್ಕೊಂಡ್ರೆ ನಾ ಏನು ಮಾಡೋಕ್ಕಾಗತ್ತವ? ನಿಮಗೆ ಹೆಂಗ ತಿಳಿತೈತಿ ಹಂಗತಿ ಹೊಡೀರಿ. ಯವ್ವ ಹೊಲ್ದಾಗ ಖಾಸಗಿ ಹಾಕ್ಸೋದೈತಿ, ಇಲ್ಲಿ ಇದನ್ನ ಮಾಡ್ಕೊಂತ ಕುಂತ್ಲ ಅಂದ್ರೆ ಹೆಂಗೆ ಬೇವ? ಆಳ್ ಕರ್ಕೊಂಬಂದು ಮಾಡಿದ್ರೆ ಆಕೀತಿಲ್ಲ, ಈ ನಿನ್ ಇದನ್ನ ಮಾಡ್ಕೊಂತ ಕೂತ್ರೆ ಹೆಂಗ್ ಬೇವ?
ಏ ಭಾಡ್ಯ ಒಂದ್ ನಾಲ್ಕು ಮಂದಿ ಆಡ್ ಹಚ್ಚ ರೊಕ್ಕ ಹೋದ್ರ ಹೋಗೋಲ್ದಕ್ಕ. ಹ್ಮ್ ನಾನು ಪ್ಯಾಷನ್ ಸೋಕ್ ಹೋಗಿ ಆ ಕಿರೀಟ ತರ್ಬೇಕಂತ ನಾ ಅಂತೀನಿ, ಇವಂಗ ಖಾಸಗಿ ಆರ್ಸೋದು ಹೆಚ್ಚಾಗ್ಬಿಟ್ಟತಿ. ಹಾ ನೋಡಪ್ಪ, ನನಗದೇನು ಗೊತ್ತಿಲ್ಲ, ನಾ ಮಾತ್ರ ಪ್ಯಾಷನ್ ಸೋಕ್ ಹೋಗಾಕಿನ, ನಾನು ಇದು ಕಿರೀಟ ತರಾಕಿನ. ಈಗ ನನ್ನ ಚಾಕ್ರಿ ನೀನ್ ಹೆಂಡತಿ ಮಾಡಬೇಕು. ಈಗ ಏನ್ ಮಾಡ್ಲಿ ಇವ? ತಾಯಿ ಮಗನ ನಡುವೆ ಸಿಕ್ಕಾಕೊಂಡು ಒದ್ದಾಡೋದಾಗೈತೆ ನನ್ನ ಪರಿಸ್ಥಿತಿ. ಲಗು ಲಗು ದಗದ ಮಾಡ್ಕೊಂಡ್ರ ಆತಂತೇಳಿ ನಾನು ಅವ್ರ ಮನೆ ಕಳ್ಸಿನ ಹುಡುಗನ. ಹಾ ಇಲ್ಲಿ ಆಗ ಈದಾತು ಯಾವ ಅಗ್ರ ಕನ್ನಡಿ ಯಾವ ಯಾತಿ ಮತ್ತ ಅದೇನೋ ಅಂತಾರಲ್ಲ, ನಾನು ಕೇಳಿ ನಂದು ನಡ ಮುರಿದಿಟ್ಟೆ ನಮ್ಮವ್ವ.
ಯವ್ ಬೇ, ಊರಾಗ ಮಂದಿ ಆಡ್ಕೊಳಕತ್ತಾರ ಬೇ ಯವ್ವ, ನಿನಗ ಹುಚ್ಚ ಹಿಡ್ದೈತೆ ಅನ್ನಕತ್ತಾರ ಬೇ. ಇದೇನ ಇದಕ್ಕೆ ಬರಬಾರ್ದ ಬಂದತಿನ? ಆ ಎಂತ ಅರ್ಬಿ ಹಾಕತಿ, ಏನು ಮಾಡ್ತತಿ, ಆ ಹಿಂಗೆಲ್ಲ ಮಾತಾಡ್ಕೊಳಕತ್ತಾರ ಬೇ ಯವ್ವ. ಇದೆಲ್ಲ ಬೇಕಾ ಬೇ ನಿನಗೆ? ಎಂದೂ ಮಾಡ್ಲಾರ್ದೈಕಿ ಈಗ ಹಿಂಗತಿ ಆ ಮಾಡಾಕತ್ತಿ ಅಂದ್ರ ಅದು ಒಂಥರ ಕಣ್ಕೆಸರಾಗತ್ತೆ ಬೇಯವ್ವ. ಇದೆಲ್ಲ ಎದಕ್ ಬೇಕು ಬೇ? ಮೊದ್ಲೇಕ್ ಹೆಂಗಿದ್ದಿ ಹಂಗಿರ್ ಬೇಯವ್ವ.
ಏ ಅದೇನು ನನಗೆ ಗೊತ್ತಿಲ್ಲ. ಹಾ ಅನ್ನೋರು ಅಂತಿರ್ತಾರೆ ಅಡಿಬಿಟ್ಟಾರ ಅವ್ರೇನು ಅನ್ನಕ್ಕೆ, ಅವ್ರೇನು ಅವ್ರ ಅಪ್ಪನ ಮನೆ ಗಂಟು ಹೋತು, ನನಗೆ ಅದೇನು ಗೊತ್ತಿಲ್ಲ. ಹಾ ನಾನು ಪ್ಯಾಸನ್ ಸೋಕ್ ಹೋಗಾಕಿನ ಕಿರೀಟ ತರಾಕಿನ. ಯಾಕ ನಾ ಯಾಕೆ ಬದಲಾಗಬಾರ್ದು? ಹಿಂದಕ್ಕ ಎಲ್ಲರೂ ಜಿಪ್ಪುನೇ ಅದ ಅಂತಿದ್ರು, ಈಗ ಜಿಪ್ಪುನತನ ಬಿಟ್ಟು ನಾನು ಚಂದಾಗ ಆಗಾಕತ್ರ ಅದನ್ನು ಸಹಿಸಾಕಾಗವಲ್ದನ ಒಟ್ರಿಗೂ. ಹ್ಮ್ ಹಿಂಗತ್ತೆ ಆಡ್ತಾರ ಮತ್ತೆ ಮಾತಾಡ್ತಾರ ನೋಡಿ, ಏನ್ ಹೇಳೋದು ಯವ್ವ ಯವ್ವ ದೇವ್ರ, ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕ ಯವ್ವ? ನೀವು ಏನನ್ರಿ ಆ ಹೆಗ್ಲಿಗೆ ಬ್ಯಾಗ್ ಹಾಕೊಂಡು ಹೊರಗೆ ದುಡಿಯಾಕ ಹೋಗೋದು ಬೇಸ್ರಿ, ಈ ಮನ್ಯಾಗ ಕೆಲಸ ಮಾಡೋದು ಐತಲ್ರಿ ಯವ್ವ, ಇದ್ರಂತ ಹೊಲಸ ಕೆಲಸ ಯಾವ್ದು ಅಲ್ಲ ಯವ್ವ, ಬರೀ ಒಂದಕ್ಕೊಂದು ಒಂದಕ್ಕೊಂದು ಹಂಗ ದಗದ ಮಾಡೋದು ಇದ್ದೇ ಇರ್ತೈತಿ ಯವ್ವ. ನನಗಂಕರು ಸಾಕ್ ಬೇಕಾಗಿ ಹೋಗೈತಿವ. ಇದೊಂದು ಮುದುಕಿದೊಂದು ಕಾಟ ನನಗ. ಅಲ್ಲ, ನಾ ಒಂದಿಟ್ ದಿನ ಒಂಥರ ಕಾಟ ಆತಂದ್ರ ಈಗ ಒಂದ್ ನಮೂನಿ ಕಾಟ ಗೆತ್ರಿ ನಂಗ. ಹ್ಮ್ ಹಂಗ ಹೋಗ್ಕೋಬೇಡ್ರಿ, ನಮ್ಮ ವಿಡಿಯೋ ನೋಡಿ ಒಂದು ಲೈಕ್ಸ್ ಕೊಡ್ರಿ. ಹಂಗ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಯವ್ವ. ಪೂರ್ತಿ ವಿಡಿಯೋ ನೋಡ್ರಿ. ನಮ್ಮ ಮನೆ ಕಾಮಿಡಿ ಹೆಂಗ್ ಇರ್ತದ ನೋಡ್ರಿ. ದಿನ ಈ ನಮೂನಿ ಇರ್ತದ ನೋಡ್ರಿ ನಮ್ಮ ಹಣೆ ಬರ. ಹ್ಮ್.